ತುಂಗಭದ್ರಾ ಸಕ್ಕರೆ ಕಾರ್ಖಾನೆಯ ರೈತರ ಸಮಸ್ಯೆಗಳನ್ನು ಬಗೆಹರಿಸಿ ಅವರಿಗೆ ನ್ಯಾಯ ಕೊಡಿಸಿ ಎಂದು shivamogga ತಾಲೂಕು ಸಕ್ಕರೆ ಕಾರ್ಖಾನೆ ಕಾರ್ಮಿಕರ ಮತ್ತು ರೈತರ ಭೂಮಿ ಹಕ್ಕು ಹೋರಾಟ ಸಮಿತಿಯ ಅಧ್ಯಕ್ಷ ಎಂ.ಬಿ. ಕೃಷ್ಣಪ್ಪ ಒತ್ತಾಯಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಐವತ್ತು ಅರವತ್ತು ವರ್ಷಗಳಿಂದ ಮನೆ ಕಟ್ಟಿಕೊಂಡು ವಾಸವಾಗಿರುವ ನಿವಾಸಿಗಳನ್ನು, ಕಾರ್ಮಿಕರನ್ನು ಒಕ್ಕಲೆಬ್ಬಿಸಲು ಕಾರ್ಖಾನೆ ಮಾಲೀಕರು ಮುಂದಾಗಿದ್ದಾರೆ. ರೈತರಿಗೆ ನ್ಯಾಯ ಸಿಗದೇ ಇದ್ದರೆ ಉಪವಾಸ ಸತ್ಯಾಗ್ರಹ ನಡೆಸಬೇಕಾಗುತ್ತದೆ ಎಂದು ಅವರು ಎಚ್ಚರಿಕೆ ನೀಡಿದರು.
ಉಪಯೋಗ ಪಡಿಸ್ಕಣ್ಣ, ಉಪಯೋಗ ಮಾಡ್ತಾ ಅಂತ ಎಲ್ಲ ನೋಡ್ತದೆ. ನೋಡಿ ಹೇಳ್ತಾನೆ ಅವನು, ಯಾವ ಜಮೀನನ್ನು ಸರ್ಕಾರಿ ಕಾರ್ಖಾನೆಗೆ ಜಾಗ ಕೊಟ್ಟಿ ಕೊಟ್ಟಿದ್ವೋ ಅದನ್ನೆಲ್ಲ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ರೈತರು ಸಾಗುವಳಿ ಮಾಡ್ತಾ ಬರ್ತಾರೆ. ಯಾಕಂದ್ರೆ ಅವಾಗಲೇ ಜಮೀನು ಖಾಲಿ ಬಿದ್ದುಬಿಟ್ಟಿರುತ್ತೆ. ಅಲ್ಲಿ ಆ ಸ್ಥಳೀಯ ರೈತರುಗಳು, ನಿವಾಸಿಗಳು ಒಂದು ಎಕರೆ ಅರ್ಧ ಎಕರೆ ಸಾಗುವಳಿ ಮಾಡ್ತಾ ಬರ್ತಾರೆ. ಯರಗ್ನಾಳು ಇರ್ಬೋದು, ಮಲಗೊಪ್ಪ ಇರ್ಬೋದು, ನಿಧಿಗೆ ಇರ್ಬೋದು, ನಮ್ಮ ಸದಾಶಿವಪುರ ಹಕ್ಕಿಪಿಕ್ಕಿ ಕ್ಯಾಂಪ್ ಇರ್ಬೋದು, ತರಗನಹಳ್ಳಿ ಇರ್ಬೋದು, ಇವೆಲ್ಲ ಊರುಗಳಾಗಿ ಮಾರ್ಪಟ್ಬಿಡುತ್ತೆ ಆವಾಗಲೇ. ಸುಮಾರು ಏಳೆಂಟು ಊರು ಹಳ್ಳಿಗಳಾಗಿ ಗ್ರಾಮಗಳಾಗಿ ಮಾರ್ಪಟ್ಬಿಡ್ತವೆ. ಇವನೇ ನಂದು ಜಾಗ ನಂದು ಜಾಗ ಅಂತಾನೆ ಆ ಊರುಗಳಲ್ಲಿ ಈಗ ನಂದು ಜಾಗ ಅನ್ನೋದ್ರ ಜಾಗದಲ್ಲಿ ಇವರೆಲ್ಲ ಜಗಳ ಹುಟ್ಟುತ್ತವೆ. ಸುಮಾರು ಸಾವಿರಾರು ಮನೆಗಳು, ಕುಟುಂಬಗಳು ಅಲ್ಲಿ ವಾಸ ಮಾಡ್ತಾರೆ. ಅಲ್ಲಿಯ ಸ್ಥಳೀಯ ರೈತರುಗಳೇ ಒಂದು ಎಕರೆ ಅರ್ಧ ಎಕರೆ ಸಾಗುವಳಿ ಮಾಡ್ತಾ ಬರ್ತಾರೆ. ಅದಕ್ಕೆ ಫಾರಂ ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿನೂ ಸಲ್ಲಿಸ್ತಾರೆ. ಇವನ್ನೆಲ್ಲ ಡಿ ಸಿ ಅವರು ನೋಡ್ತಾರೆ, ಇಲ್ಲಿ ಇಂತಿಂಥ ಊರಲ್ಲಿ ಎಷ್ಟು ಹಳ್ಳಿಯ ಮನೆಗಳಾಗಿದ್ದಾವೆ, ಯಾರು ಫಾರಂ ಫಿಫ್ಟಿ ಹಾಕಿದ್ದಾರೆ, ಫಾರಂ ಫಿಫ್ಟಿ ತ್ರೀ ಯಾರು ಹಾಕಿದ್ದಾರೆ, ಎಲ್ಲದನ್ನು ಒಂದು ಪರಿಶೀಲನೆ ಮಾಡಿ ಒಂದು ರಿಪೋರ್ಟ್ ತರಿಸ್ಕೊಂಡು ಇಂದಿನ Bhadravathi ತಹಸೀಲ್ದಾರು, shivamogga ತಹಸೀಲ್ದಾರು ರಿಪೋರ್ಟ್ ತರಿಸ್ಕೊಂಡು ಒಂದು ಆದೇಶ ಮಾಡಿಬಿಡ್ತಾರೆ. ನಿನಗೆ ಯಾವುದೇ ಥರದ ಜಮೀನು ರೈಟ್ಸ್ ಬರೋದಿಲ್ಲ, ಬೇರೆ ಬೇರೆ ಸಾಗುವಳಿ ಮಾಡ್ತಾ ಬಂದಿದ್ದಾರೆ, ಫಾರಂ ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿ ಹಾಕಿದರೆ ಊರುಗಳಾಗೋದ್ರಿಂದ ನಿನ್ನ ಯಾವುದೇ ಸ್ವಾಧೀನ ನೀನು ಇಲ್ದಲ್ಲಿರೋದ್ರಿಂದ ಸೆವೆಂಟಿ ನೈನ್ ಬಿ ನಿನ್ಗೆ ಅಪ್ಲೈ ಆಗಿ ಐವತ್ತು ಎಕರೆ ಮೇಲೆ ನಿನಗೆ ಕೊಡೋಕೆ ಅವಕಾಶ ಇಲ್ದಲ್ಲಿರೋದ್ರಿಂದ ಸೆವೆಂಟಿ ನೈನ್ ಬಿ ಅಪ್ಲೈ ಆಗುತ್ತೆ, ಅದನ್ನು ನಿನ್ನ ಜಮೀನು ನಿನಗೆ ಬರೋಲ್ಲ ಅಂತ ಒಂದು ಆದೇಶ ಮಾಡಿ ಒಂದು ರಿಪೋರ್ಟ್ ಕೊಟ್ಬಿಡ್ತಾರೆ. ಚೆನ್ನೈ ಕೋರ್ಟಿಗೆ ಮತ್ತು ಬ್ಯಾಂಕ್ನವ್ರಿಗೆ ರಿಪೋರ್ಟ್ ಕೊಟ್ಬಿಡ್ತಾರೆ ಇವ್ರು ಇವ್ರನ್ನ ಹಾಕಿದ್ದ ಅಪೀಲಿಗೆ. ಇವನು ಇವ್ರು ಇರುವಾಗ ಏನು ಮಾಡ್ತಾನೆ, ಹೈಕೋರ್ಟ್ಗೆ ಹೋಗ್ತಾನೆ. ಒಂದು ಹೈಕೋರ್ಟ್ ಕೇಸ್ ಪೆಂಡಿಂಗ್ ಇರುತ್ತೆ. ಹೈಕೋರ್ಟಲ್ಲಿ ಎರಡು ಸಾವಿರದ ಹದಿಮೂರಲ್ಲಿ ಹೋಗ್ತಾನೆ, ಇಪ್ಪತ್ತ್ಮೂರು ಬಾರ್ ಇಪ್ಪತ್ತ್ಮೂರು ನಾನ್ನೂರ ಅರವತ್ತೇಳು ಬಾರ್ ಎರಡು ಸಾವಿರದ ಹದ್ ಹದಿಮೂರು ಅವಾಗಲೇ ಹೋಗ್ತಾನೆ ಡಿ ಸಿ ಅವರ ಆದೇಶದ ವಿರುದ್ಧ. ಸ್ವಾಮಿ ಹಿಂಗೆಲ್ಲ ಮಾಡಿಬಿಟ್ಟಿದ್ದಾರೆ, ನಾನು ಜಮೀನು ವಾಪಸ್ ಕೇಳಿದ್ರೆ ಕೊಡ್ತಾ ಇಲ್ಲ ಅಂತ. ಎರಡು ಸಾವಿರದ ಹದಿಮೂರಲ್ಲಿ ಕೇಸ್ ಹಾಕಿದ್ದು ಇಲ್ಲಿವರೆಗೂ ತೀರ್ಮಾನ ಆಗಿಲ್ಲ, ಹಂಗೆ ಇದೆ ಕೇಸು. ಯಾವುದೇ ಥರದ ಏನೋ ತೀರ್ಮಾನ ಮಾಡಿದ್ರೆ ಕೇಸ್ ಹಂಗೆ ನಡೀತಾ ಬರ್ ನಿರಂತರ ನಡೀತಾ ಬರ್ತಾ ಇದೆ. ಅದ್ರ ಮಧ್ಯದಲ್ಲಿ ಎರಡು ಸಾವಿರದ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಒಂದು ಆದೇಶ ಮಾಡಿಸ್ಕೊಂಬರ್ತಾನೆ. ಏನಾದ್ರು ಇವೆಲ್ಲ ಮರೆ ಮಾಡ್ತಾನೆ, ಇದೆ ಇದನ್ನ ಕೇಸ್ ಇರೋದನ್ನ ಹೇಳಲ್ಲ ಕೋರ್ಟಿಗೆ, ಕೆಲವು ದಾಖಲೆಗಳನ್ನು ತಿರುಗ್ತಾನೆ. ತಹಸೀಲ್ದಾರ್ಗೆ ಒಂದು ಎರಡು ಅರ್ಜಿ ಕೊಡ್ತಾನೆ, ಸ್ವಾಮಿ ನಂದು ಸರ್ಕಾರಿ ಪಡ ಮಾಡಿಬಿಟ್ಟಿದ್ದೀರಿ, ನನ್ನನ್ನು ವಾಪಸ್ ಕೊಡಿ ಅಂತ ಕೇಳ್ತಾನೆ. ಯಾವ ಉದ್ದೇಶಕ್ಕೆ ಇಟ್ಕೊಂತಾರೋ ಗೊತ್ತಿಲ್ಲ. ತಹಸೀಲ್ದಾರ್ ಹಿಂಬರ ಅವಾಗಲೇ ಕೊಟ್ಬಿಡ್ಬೋದಿತ್ತು, ಯಾವುದೇ ನೀನು ಸ್ವಾಧೀನ ಇಲ್ಲ, ನೀನು ಬರಲ್ಲ, ಸಾಗುವಳಿಯ ಬೇರೆಯವ್ರು ಮಾಡಿದರೆ ಹೇಳಿ ಕೊಟ್ಬಿಡ್ಬೋದಿತ್ತು. ಕೊಡಲ್ಲ, ಯಾಕೆ ಹೇಳಿ ಕೊಡಲ್ಲ ಗೊತ್ತಿಲ್ಲ.
ಅದು ವಿರುದ್ಧ ಅದನ್ನು ಅರ್ಜಿ ತೊಗೊಂಡು ಹೈಕೋರ್ಟ್ ಹೋಗ್ತಾನೆ. ಸ್ವಾಮಿ, ನನ್ನ ಅರ್ಜಿ ಕೊಟ್ಟಿದ್ದೀನಿ, ನಂದೇನು ಕನ್ಸಿಡರ್ ಮಾಡ್ತಾರೆ ಮಾಡಿ ಅಂತ. ಕೋರ್ಟ್ ಹೇಳುತ್ತೆ, ಏನು ನೋಡಿ ಏನು ದಾಖಲೆಗಳನ್ನ ನಾನು ಹಾಕಿರಲ್ಲ, ಬರೀ ನನ್ನ ಬರೀ ಸರ್ಕಾರಿ ಪಡ ಆಗಿದೆ ಅಂತ ಹೇಳ್ತಾನೆ ಬಿಟ್ಟರೆ ಇವನು ಹೆಂಗೆ ಖರೀದಿ ಮಾಡಿದ ಜಾಗನ ಯಾರ ತೊಗೊಂಡ, ಇವ್ನು ಸ್ವಾಧೀನ ಇದ್ನ, ಇವ್ನು ಯಾವ ಪ್ರೂವ್ ಮಾಡಲ್ಲ. ಮತ್ತು ಕೋರ್ಟ್ ಕೇಸ್ ಪೆಂಡಿಂಗ್ ಇರೋದು ಹೇಳಲ್ಲ, ಮರೆ ಮಾಚ್ಬಿಡ್ತಾನೆ ಕೋರ್ಟಿಗೆ. ಕೋರ್ಟ್ ಹೇಳುತ್ತೆ, ನೀ ತಹಸೀಲ್ದಾರಿಗೆ ಕೊಟ್ಟರೆ ಅರ್ಜಿನ ಕನ್ಸಿಡರ್ ಮಾಡಪ್ಪ ಅಂತ ಹೇಳುತ್ತೆ. ಕನ್ಸಿಡರ್ ಮಾಡೋ ಒಂದು ಅರ್ಥ ಏನು? ಡಿ ಸಿ ಅವರು ಸ್ಪಾಟಿಗೆ ಹೋಗ್ಬೇಕು, ಸ್ಥಳ ಪರಿಶೀಲನೆ ಮಾಡಿ ಇದನ್ನು ಸ್ವಾಧೀನ ಇದ್ನ, ಎಷ್ಟು ವರ್ಷದಿಂದ ಇವ್ನು ಸ್ವಾಧೀನ ಇಲ್ಲ, ಊರುಗಳಾಗಿದ್ದಾವ, ಜಮೀನುಗಳು ಸಾಗುವಳಿ ಮಾಡ್ತಾ ಬಂದಿರೋ, ಯಾರು ಹಕ್ಕುಪತ್ರ ಕೊಟ್ಟವ ನೋಡಬೇಕು. ಈ ಡಿ ಸಿಗೆ ನೂರಾರು ಸರಿ ಹೇಳಿದ್ವಿ, ಅವ್ರು ಮಾಡಿಲ್ಲ. ಇದ್ರ ಮಧ್ಯದಲ್ಲಿ ಸದಾಶಿವಪುರದಲ್ಲಿ, ಸದಾಶಿವಪುರ ನಮ್ಮ ಅಕ್ಕಿಪಿಕ್ಕಿ ಕ್ಯಾಂಪಲ್ಲಿ ಸುಮಾರು ನೂರ ಇಪ್ಪತ್ತೆಂಟು ಜನಕ್ಕೆ ಹೈಕೋರ್ಟ್ ಆದೇಶ ಎರಡು ಮೂರು ಸರಿ ಆಗಿದೆ. ಅದಾದಮೇಲೆ ಕಂಟೆಂಪ್ಟ್ ಆಗಿದೆ. ಕಂಟೆಂಪ್ಟ್ ಆದಮೇಲೆ ಹೈಕೋರ್ಟ್ ಆದೇಶ ಪ್ರಕಾರ ಅವರಿಗೆ ಸಾಗುವಳಿ ಚೀಟಿ ಕೊಟ್ಟಾಗಿ ಖಾತೆ ಪಾಣಿ ತೊಗೊಂಡು ಸ ಅಲ್ಲಿ ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ದಾರೆ, ಸಾಲ ಸೂಲ ಮಾಡಿ ತೋಟಗಳು ಮಾಡ್ಕೊಂಡಿದ್ದಾರೆ. ತೆಂಗಿನ ತೋಟ ಇದೆ, ಅಡಿಕೆ ತೋಟ ಇದೆ, ನಲ್ವತ್ತು ಐವತ್ತು ವರ್ಷದಿಂದ. ಯರಗ್ನಾಳಲ್ಲಿ ಹಲ್ವ ಹಲ್ವಾರು ಬಾರಿಗೆ ಹಲ್ವಾರು ರೈತರಿಗೆ ಅವ್ರಿಗೂ ಸಹ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಅಲ್ಲೂ ಸಹ ಸಾಲ ಸೂಲ ಮಾಡಿದ್ದಾರೆ, ಅಲ್ಲೂ ತೋಟಗಳು ಮಾಡ್ಕೊಂಡಿದ್ದಾರೆ. ಎಲ್ಲೂ ಒಂದು ಖಾಲಿ ಜಮೀನು ಇರೋಲ್ಲ. ಡಿ ಸಿ ಅವ್ರನ್ನ ಹೇಳಿ ಒಂದು ಹಿಂಬರ ಕೊಡಬೇಕು, ಯಾಕೆ ಕೊಡ್ತಾ ಇಲ್ಲ? ಕೊಡೋಕ್ಕೆ ಇಲ್ಲ, ಕೊಡಲ್ಲ, ನೀವು ಒಂದು ಸ್ಟೇ ತೊಗೊಂಬನ್ನಿ ಅಂದರು. ನಾವು ಸ್ಟೇನೂ ತಂದಿದ್ದೀವಿ. ಸದಾಶಿವಪುರದ ಕ್ಯಾಂಪ್ ಇದರಲ್ಲಿ ನೂರ ಇಪ್ಪತ್ತೆಂಟು ಜನಕ್ಕೆ ಸಾಗುವಳಿ ಚೀಟಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೋದಾಗ ಡಿ ಸಿ ಅವರು, ಎ ಸಿ, ತಹಸೀಲ್ದಾರ್ಗೆ ನಿಂಗೆ ಅಧಿಕಾರ ಇಲ್ಲ ಅಂತ ಸ್ಟೇ ಕೊಟ್ಟಿದೆ ಕೋರ್ಟು. ಈಗ ಆಲ್ರೆಡಿ ಸ್ಟೇ ಇದೆ, ಬೇರೆ ಬೇರೆ ಸಾಗುವಳಿ ಚೀಟಿ ಕೊಟ್ಟಾಗಿದೆ. ಈಗ ಸ್ಟೇ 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 ಅಂದರೆ ಸ್ಟೇನೂ ಆಗೋಗಿದೆ. ರೈತರು ಕಾನೂನು ಓಟನ್ನು ಮಾಡ್ಕೊತ ಬಂದಿದ್ದೀವಿ, ನಾವೇನು ಕಾಮ ಸುಮ್ಮನೆ ಬೀದಿ ಓಟ ಮಾಡಿಲ್ಲ. ಈಗ ಅಲ್ಲೇ ಐದಾರು ಬಾರಿ ನಾವು ಅಲ್ಲೇ ಸ್ಟ್ರೈಕು, ಧರಣಿ.